ಹಾಯ್ ಫ್ರೆಂಡ್ಸ್, ಇವತ್ತು GKಗೆ ಸಂಬಂಧಿಸಿದ ಪ್ರಶ್ನೋತ್ತರ ನೋಡೋಣ ಬನ್ನಿ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ಯಾವ ದೇಶವನ್ನು ಭಾರತದ ಕಣ್ಣೀರಿನ ಹನಿ ಎಂದು ಕರೆಯುತ್ತಾರೆ? ಶ್ರೀಲಂಕಾವನ್ನು ಭಾರತದ ಕಣ್ಣೀರಿನ ಹನಿ ಎಂದು ಕರೆಯುತ್ತಾರೆ. ಎರಡನೇ ಪ್ರಶ್ನೆ, ಬೆಳಗಿನ ಶಾಂತಭೂಮಿ ಎಂದು ಯಾವ ದೇಶವನ್ನು ಕರೆಯುತ್ತಾರೆ? ಬೆಳಗಿನ ಶಾಂತಭೂಮಿ ಎಂದು ದಕ್ಷಿಣ ಕೊರಿಯಾವನ್ನು ಕರೆಯುತ್ತಾರೆ. ಮೂರನೇ ಪ್ರಶ್ನೆ, ಯುರೋಪಿನ ರೊಟ್ಟಿಯ ಬುತ್ತಿ ಎಂದು ಯಾವುದನ್ನು ಕರೆಯುತ್ತಾರೆ? ಅಲ್ಲಿ ಬುತ್ತಿ ಮಿಸ್ ಆಗಿದೆ. ಯುರೋಪಿನ ರೊಟ್ಟಿಯ ಬುತ್ತಿ ಎಂದು ಯಾವುದನ್ನು ಕರೆಯುತ್ತಾರೆ? ಯುರೋಪಿನ ರೊಟ್ಟಿಯ ಬುತ್ತಿ ಎಂದು ಉಕ್ರೇನ್ನ ಕರೆಯುತ್ತಾರೆ. ನಾಲ್ಕನೇ ಪ್ರಶ್ನೆ, ಭೂಮಿಯಿಂದ ಸುತ್ತುವರೆದ ಅಮೆರಿಕದ ದ್ವೀಪ ಯಾವುದು? ಪೆರುಗ್ವೆ ಭೂಮಿಯಿಂದ ಸುತ್ತುವರೆದ ಅಮೆರಿಕದ ದ್ವೀಪ. ಸೂರ್ಯ ಮುಳುಗದ ಸಾಮ್ರಾಜ್ಯ ಯಾವುದು? ಸೂರ್ಯ ಮುಳುಗದ ಸಾಮ್ರಾಜ್ಯ ಬ್ರಿಟನ್. ಸೂರ್ಯ ಮುಳುಗದ ಸಾಮ್ರಾಜ್ಯ ಬ್ರಿಟನ್. ಆರನೇ ಪ್ರಶ್ನೆ, ದ್ರಾಕ್ಷಾರಸದ ನಾಡು ಎಂದು ಯಾವುದನ್ನು ಕರೆಯುತ್ತಾರೆ? ದ್ರಾಕ್ಷಾರಸದ ನಾಡು ಎಂದು ಫ್ರಾನ್ಸನ್ನು ಕರೆಯುತ್ತಾರೆ. ಏಳನೇ ಪ್ರಶ್ನೆ, ನೈಲ್ ನದಿಯ ಉಡುಗೊರೆ ಎಂದು ಯಾವ ದೇಶವನ್ನು ಕರೆಯುತ್ತಾರೆ? ಈಜಿಪ್ಟನ್ನು ನೈಲ್ ನದಿಯ ಉಡುಗೊರೆ ಎಂದು ಕರೆಯುತ್ತಾರೆ. ಎಂಟನೇ ಪ್ರಶ್ನೆ, ಸಾವಿರ ಬೆಟ್ಟಗಳ ಭೂಮಿ ಎಂದು ಯಾವ ದೇಶವನ್ನು ಕರೆಯುತ್ತಾರೆ? ಸಾವಿರ ಬೆಟ್ಟಗಳ ಭೂಮಿ ಎಂದು ರುವಾಂಡವನ್ನು ಕರೆಯುತ್ತಾರೆ. ಲಯನ್ ಸಿಟಿ ಎಂದು ಯಾವ ದೇಶವನ್ನು ಕರೆಯುತ್ತಾರೆ? ಲಯನ್ ಸಿಟಿ ಎಂದು ಸಿಂಗಾಪುರವನ್ನು ಕರೆಯುತ್ತಾರೆ. 10ನೇ ಪ್ರಶ್ನೆ, ಅತ್ಯಂತ ದೊಡ್ಡ ಖಂಡ ಯಾವುದು? ಅತ್ಯಂತ ದೊಡ್ಡ ಖಂಡ ಏಷ್ಯಾ ಖಂಡ. 11ನೇ ಪ್ರಶ್ನೆ, ಏಷ್ಯಾ ಖಂಡದ ಇತರ ಹೆಸರುಗಳೇನು ಅಥವಾ ಅನ್ವರ್ಥನಾಮವೇನು? ವೈಪರೀತ್ಯ ಖಂಡ, ಅತಿ ದೊಡ್ಡ ಖಂಡ, ಜನಭರಿತ ಖಂಡ ಎಂದು ಏಷ್ಯಾ ಖಂಡವನ್ನು ಕರೆಯುತ್ತಾರೆ. ಆಫ್ರಿಕಾ ಖಂಡದ ಅನ್ವರ್ಥನಾಮಗಳೇನು?
ಆಫ್ರಿಕಾ ಖಂಡದ ಅನ್ವರ್ಥನಾಮಗಳು ಹಿಂದುಳಿದ ಖಂಡ, ಭೂಮಧ್ಯ ಖಂಡ, ಬಡತನದ ಖಂಡ, ಅನಕ್ಷರಸ್ಥ ಖಂಡ, ಆಸ್ಟ್ರಿಚ್ ನಾಡು. 13ನೇ ಪ್ರಶ್ನೆ, ಬಿಳಿಯ ಖಂಡ ಎಂದು ಯಾವ ಖಂಡವನ್ನು ಕರೆಯುತ್ತಾರೆ? ಬಿಳಿಯ ಖಂಡ ಎಂದು ಅಂಟಾರ್ಟಿಕಾ ಖಂಡವನ್ನು ಕರೆಯುತ್ತಾರೆ. 14ನೇ ಪ್ರಶ್ನೆ, ಅಂಟಾರ್ಟಿಕಾ ಖಂಡದ ಅನ್ವರ್ಥನಾಮಗಳೇನು? ಶ್ವೇತಖಂಡ, ವಿಜ್ಞಾನಿಗಳ ಖಂಡ, ಸಂಶೋಧನಾ ಖಂಡ, ಪೆಂಗ್ವಿನ್ಗಳ ನಾಡು, ದಕ್ಷಿಣ ಧ್ರುವ ನಾಡು ಎಂದು ಕರೆಯುತ್ತಾರೆ. ಆಸ್ಟ್ರೇಲಿಯಾ ಖಂಡದ ಅನ್ವರ್ಥನಾಮಗಳೇನು? ಆಸ್ಟ್ರೇಲಿಯಾ ಖಂಡದ ಅನ್ವರ್ಥನಾಮಗಳು ಸಮದಟ್ಟಾದ ಖಂಡ, ದ್ವೀಪಖಂಡ, ಮರುಭೂಮಿ ಖಂಡ, ಕಾಂಗರೂ ನಾಡು. 16ನೇ ಪ್ರಶ್ನೆ, ಉತ್ತರ ಅಮೆರಿಕಾ ಖಂಡವನ್ನು ಏನೆಂದು ಕರೆಯುತ್ತಾರೆ? ಉತ್ತರ ಅಮೆರಿಕಾ ಖಂಡವನ್ನು ಪ್ರೇರೀಸ್ ಅಥವಾ ಹುಲ್ಲುಗಾವಲ ನಾಡು ಎಂದು ಕರೆಯುತ್ತಾರೆ. 17ನೇ ಪ್ರಶ್ನೆ, ದಕ್ಷಿಣ ಅಮೆರಿಕದ ಇತರ ಅನ್ವರ್ಥನಾಮಗಳೇನು? ಪಕ್ಷಿಗಳ ಖಂಡ, ಹುಲ್ಲುಗಾವಲುಗಳ ಖಂಡ ಎಂದು ದಕ್ಷಿಣ ಅಮೆರಿಕವನ್ನು ಕರೆಯುತ್ತಾರೆ. ಇಷ್ಟು GKಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.